ಈಗ ನೀವು ಕಂಡಂಗೆ ಏನಾದರೂ ಈಗ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದನ್ನ ಅರ್ಥ ಮಾಡ್ಕೊಳ್ಳೋದು ಕನ್ನಡದಲ್ಲಿ ಏನಾದ್ರು ಹೇಳಿ ತೋರ್ಸೋಕೆ ಟ್ರೈ ಮಾಡಪ್ಪ. ನಮಸ್ತೆ, ಮತ್ತೊಂದು ಸತಿ ಸಿಗ್ತಾ ಇದ್ದೀರಿ ನಮಗೆ.
ಹಲೋ, ನಮಸ್ತೆ.
ಹಾಂ, ಇದು ಕರಡಿ ಆನೆ ಈಗ ಹಿಡ್ಕೊಂಡು ತಂದಿದ್ದಾರಲ್ಲ, ಈಗ ಎಷ್ಟು ದಿವಸದಿಂದ ಈಗ ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇರೋದು ಈಗ?
ಹೌದು, ಇವಾಗ ಒಂದು ನಾಲ್ಕೈದು ತಿಂಗಳಾಗಿದೆ. ಎರಡು ಆನೆಗೂ ಸ್ವಲ್ಪ ಒಂದೊಂದು ಒಂದು ವಾರದಲ್ಲಿ ಡಿಫ್ರೆಂಟ್ ಅಷ್ಟೇ. ಎರಡು ಜೊತೆಗೆ ಬಂದಿರೋದು.
ಹಾಂ, ಜೊತೆಲೇ ಸೀಗೆ ಗುಡ್ಡದಲ್ಲಿ ಹಿಡಿದಿರತ್ತಾನೆ ಅದು ಹೆಸರು, ಅದೇ ರಾಜೇಂದ್ರ ಆನೆ.
ಕರಡಿ ಸೀಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೇರೆ. ಅಲ್ಲ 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 ಅಲ್ಲ, ಸೀಗೆ ಅಂತ, ಸೀಗೆ ಅಂತಾನೆ.
ಆ ಆನೆ ಹೆಸರು ಇನ್ನೊಂದು ಸೀಗೆ ಅಂತನಾ?
ಹಾಂ, ಸೀಗೆ ಅಂತ
ಆನೆ ಹೆಸರು ಸೀಗೆ ಅಂತ.
ಸೀಗೆ ಆನೆ ಹೆಸರು, ಅಡ್ಡ ಹೆಸರು ಸೀಗೆ ಇಟ್ಟಿರೋದು ಜನಗಳು.
ಹಾಂ ಹಾಂ ಹಾಂ, ಈಗ
ಅಲ್ಲಿ ಜನ ಇಟ್ಟಿರೋದು ಆಗಿದ್ದಿದ್ದು. ಇವಾಗ ರಾಜನ್ ಮತ್ತೆ ಬಬ್ರುವಾಹನ ಅಂತ.
ರಾಜನ್ ಅಂತ ಕರ್ತಿದ್ದಾರೆ.
ಬಬ್ರುವಾಹನ ಅಂತ ಕರಡಿಗೆ ಇಟ್ಟಿರೋದು.
ಹ್ಞೂ,
ಇನ್ನು ಈಗ ಕ್ರಾಲಲ್ಲಿ ಇನ್ನೂ ಎಷ್ಟು ತಿಂಗಳು ಇಡ್ಬೇಕಾಗತ್ತೆ ಆನೆನ?
ಅದು ಇವಾಗ ರೀಸೆಂಟ್ ಟ್ರೈನ್ ಆಗಿದೆ ಸರ್. ಇನ್ನು ಏನೋ ಒಂದು ತಿಂಗಳೊಳಗಡೆ ಎಲ್ಲ ತೆಗಿಬೋದು ಕರಡಿನ.
ಒಂದು ಹಾಂ,
ಸೀಗೆ ಅದೇ ಸ್ವಲ್ಪ ಒಂದು ಎರಡು ಮೂರು ದಿನದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು. ಸೀಗೆನೂ ಟ್ರೈನ್ಡ್ ಆಗಿದೆ ಆಲ್ಮೋಸ್ಟ್.
ಟ್ರೈನ್ಡ್ ಆಗಿದೆ.
ಹ್ಞೂ,
ಮತ್ತೀಗ ನಾವು ಇದೆ ಬರ್ಬೇಕಾದ್ರೆ ಡಬಲ್ ಸ್ಟಾರ್ ಒಬ್ರು ಹೋದರು, ಅವ್ರು ಕೇಳಿದ್ದು ಇನ್ನೂ ನಾಲ್ಕು ತಿಂಗಳು ಆಚೆಗೆ ಬಿಡಲ್ಲ, ಇನ್ನೂ ಟ್ರೈನಿಂಗ್ ಮಾಡ್ತಾನೆ ಇದ್ದೀವಿ ಅಂತಂದಿದ್ರು ಅವರು.
ಹೌದು. ಹೆಂಗ್ ಗೊತ್ತಾ ಸರ್, ಇವಾಗ ಆಲ್ಮೋಸ್ಟ್ ಟ್ರೈನ್ಡ್ ಆಗಿದೆ.
ಹಾಂ
ತೆಗೆದು ಮತ್ತೆ ಹೊರಗಡೆ ಬಂದರೆ ಟ್ರೈನ್ ಚೆನ್ನಾಗಿ ಮಾಡ್ಕೋಬೋದು. ಅಲ್ಲಿದ್ದಷ್ಟು ಕೆಲಸ ಜಾಸ್ತಿ ಕಲಿಸಿದಷ್ಟು ಹೊರಗಡೆ ತೆಗೆದು ಇನ್ನೂ ಚೆನ್ನಾಗಿ ಬಂದ್ಬಿಡುತ್ತೆ, ಆ ಥರ.
ಹಾಂ, ಇನ್ನು ಚ ಅದು ಮುಂದೆ ಏನಾರು ದಸರಕ್ಕೆ ಯೂಸ್ ಮಾಡುವಂಥದ್ದು ಏನಾರು ಐಡಿಯಾ?
ಹಾಂ, ಆಗುತ್ತೆ ಸರ್. ಎರಡು ಚೆನ್ನಾಗಿದೆ.
ಹಾಂ,
ಚೆನ್ನಾಗಿ ಟ್ರೈನ್ಡಾಗಿ ಎಲ್ಲ ಮಾತುಗಳೆಲ್ಲ ಕರೆಕ್ಟಾಗಿ ಕೇಳಿ ಎಲ್ಲ ರೆಡಿ ಆದರೆ ದಸರಾಕ್ಕೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು.
ರೆಡಿ ಆಗಿ ಇನ್ನೊಂದು ನಿಮ್ಮ ಇದಕ್ಕೆ ಬರೋಕೆ ಒಂದು ಎರಡು ವರ್ಷ ಬೇಕಾ ನಿಮ್ಮ ಕಂಟ್ರೋಲಿಗೆ ಬರೋದಕ್ಕೆ? ಟ್ರೈನಿಂಗ್ ಎಲ್ಲ ಆಗಿ ಪಕ್ಕ ಇನ್ನೊಂದು ವರ್ಷ.
ಒಂದು ವರ್ಷ, ಒಂದು ವರ್ಷದೊಳಗಡೆ ಎಲ್ಲ ಬರ್ಬೋದು. ಹ್ಞೂ,
ಇದು ಸರ್, ಇದು ನಮ್ಮ arjuna ನ ಇದು ಮಾಡಿದ್ದು ಇದೇನಾ ಕರಡಿ? ಇದಲ್ಲ ಅಲ್ಲ, ಇದಲ್ಲ, ಅದು ಅದು ಬೇರೆ ಆನೆ.
ಇದಲ್ಲ ಅಲ್ಲ ಅಲ್ಲ, ಅದು ಬೇರೆ ಆನೆ, ಅದು ಹಿಡ್ದಿಲ್ಲ. ಹಾಂ, ಅದೇ ಥರ ಇದೆ.
ಸೇಮ್ ಅದೇ ಥರ ಇದೆಯಲ್ಲ, ಇದೆ ಅದೇ ಥರ ಇದೆಯಲ್ಲ, ಅದಕ್ಕೆ ಕೇಳೋಣ ಅಂತ.
ಹೌದು. ಹ್ಞೂ, ಇಲ್ಲ, ಆನೆ ಅಲ್ಲ.
ಡಿಫ್ರೆಂಟ್ ಸ್ವಲ್ಪ ಎಷ್ಟೋ ಜನ ಏನು ಹೇಳ್ತಾ ಇದ್ದಾರೆ ಅಂದರೆ ಇದೇ ಆನೆ arjuna ನ ಇದು ಮಾಡಿರೋದು ಅಂತ ಹೇಳ್ತಿದ್ದು, ಅದಕ್ಕೆ ಕೇಳೋಣ ಅಂತ.
ಇಲ್ಲ ಇಲ್ಲ ಇಲ್ಲ, ಆನೆ ಹಿಡ್ದಿಲ್ಲ.
ಈ ಆನೆ ಅಲ್ಲ ಅದು.
ಅಲ್ಲ ಅಲ್ಲ ಅಲ್ಲ,
ಅದೇನಾರ ಕಾರ್ಯಾಚರಣೆ ಮಾಡಿ ಅದೇನಾರ ಹಿಡ್ದಿದ್ದಾರ ಅದನ್ನು ಇನ್ನೆಲ್ಲ?
ಇಲ್ಲ ಇಲ್ಲ, ಅದನ್ನ ಟ್ರೇಸ್ ಮಾಡಿದಾರಷ್ಟೇ, ನೋಡಿದ್ದಾರೆ ಆನೆನ.
ಹಾಂ ಹಾಂ
ಆಮೇಲೆ ಅದು ಹಿಡಿಯೋಕ್ಕೆ ಅಂತ ಏನು ಇದು ಮಾಡಿಲ್ಲ ಅದನ್ನು.
ಹಾಂ, ಇಲ್ಲಿಂದ ಏನಾದರೂ ಕರ್ಕೊ ಹೋಗಿದ್ದೀರಾ ಈ ಆನೆ ಕ್ಯಾಪ್ಚರಿಂಗ್ಗೆ?
ಕ್ಯಾಪ್ಚರಿಂಗ್ ಹೋಗಿದ್ದೆ. ಹಾಂ, ಇಲ್ಲಿಂದ ಹೋಗಿದ್ದೆ.
ಇಲ್ಲಿಂದ ಹೋಗಿತ್ತಾ? ಯಾವ್ಯಾವ ಆನೆ ಹೋಗಿತ್ತು ಇಲ್ಲಿಂದ?
ಇಲ್ಲಿಂದ ಅಭಿ ಆನೆಗೆ ಹೋದಾಗ ಯಾವುದು ಹೋಗಿದ್ದು?
ಇದು ಮಮ್ಮ ಕರಡಿ ಆನೆ ಹಿಡಿಬೇಕಾದ್ರೆ
ಕರಡಿ ಮತ್ತು
ಸರ್, ಕರಡಿ ಆನೆ ಇದ್ದಾಗ ಇಲ್ಲಿಂದ ಧನಂಜಯ
ಧನಂಜಯ.
ಧನಂಜಯ,
ಮತ್ತು ಸುಗ್ರೀವ
ಸುಗ್ರೀವನು ಇಲ್ಲಿದೆ. ನಾನು ಅದು
ಸುಗ್ರೀವ ಸುಗ್ರೀವ
ಹಾಂ, ಸುಗ್ರೀವ ಹೌದು.
ಮತ್ತಿಗೋಡು ಎಲಿಫೆಂಟಿಂದ ಸೊ ಹೋಗಿದೆ.
ಸರ್.
ಹಾಂ,
ಅಲ್ಲಿಂದ ಮಹೇಂದ್ರ, ಧನಂಜಯ, ಭೀಮ, ಮತ್ತು ಇಲ್ಲಿಂದ ಪ್ರಶಾಂತು
abhimanyu, ಭೀಮಾ, ಮಹೇಂದ್ರ, ಹಾಂ ಧನಂಜಯ, ಹಾಂ ಪ್ರಶಾಂತ್, ಹಾಂ
ಹಾಂ
ಎಲ್ಲ
ಎಲ್ಲ ಇಲ್ಲಿಂದನೂ ಹೋಗಿದೆ ಕಾರ್ಯಾಚರಣೆಗೆ.
ಹೌದು.
ಇಲ್ಲಿಂದನೂ ಹೋಗಿದೆ.
ನೀವೇನಾದರೂ ಹೋಗಿದ್ದೀರಾ ಸರ್ ಕಾರ್ಯಾಚರಣೆಗೆ?
ಇಲ್ಲ, ನಮ್ದು ಆ್ಯಕ್ಚುಲಿ ಬಂದು ನಾನು ಹಂಗೆ ಸೈಡಾಗಿ ಹೋಗಿದ್ದೀನಿ ಒಂದು ಸಲ.
ಯಾವ ಥರ ಒಂದು ದಿವಸ ಟ್ರೈ ಮಾಡಿದ್ದೀರಾ?
ನಾವು ಅಲ್ಲಿ ಫಸ್ಟು ಕೆಲಸ ಮಾಡಬೇಕಾದ್ರೆಲ್ಲ ವೈಲ್ಡ್ ಲೈಫಲ್ಲಿ ಕೆಲಸ ಮಾಡಿದ್ದೆ.
ಎಲ್ಲಿ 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 ಮಾಡಿದ್ದೀರ?
ಆಲ್ಮೋಸ್ಟ್ ಆನೆಗಳದೆಲ್ಲ ನೋಡಿದ್ದೆ ನಾನು. ಫಸ್ಟ್ ಮತ್ತಿಗೋಡು ಮತ್ತಿಗೋಡು ಡಿವಿಷನಲ್ಲಿ.
ಮತ್ತಿಗೋಡಲ್ಲಿ.
ಹ್ಞೂ
ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿರೋದು.
ಹೌದು.
ಇಲ್ಲಿ ಬಂದು ಯಾರು ನಾ ಹೆಚ್ಚು ಕಮ್ಮಿ ಒಂದು ಐದು ವರ್ಷ ಆಯ್ತಲ್ವ? ನಾಲ್ಕು.
ಹಾಂ, ಐದು ವರ್ಷ ಆಯಿತು. ಇವಾಗ ಒಂದು ಆನೆ ಪಳಗಿಸಿದ್ದೀನಿ, ನಂಜುಂಡ ಅಂತ.
ಹಾಂ, ನಂಜುಂಡ ಅದೇ ಪಳಗಿಸ್ತಾ ಹೋದ ಬಂದಾಗಲೂ ಹೇಳಿದ್ರಿ ನಂಜುಂಡ ನಂಜುಂಡನ ಪಳಗಿಸ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ ಹೇಳಿದ್ದೆ. ಓಕೆ, ಹೌದು.
ಹ್ಞೂ, ಈಗ ದಸರಾಗೆ ಏನಾರ ತಯಾರಿ ಆಗ್ತಾ ಇದೆಯಾ?
ದಸರಾಕ್ಕೆ ಇವಾಗ ಟ್ರೈನ್ದು ಸುಮಾರು ಆನೆ ಇದೆ ಸರ್ ಸದ್ಯಕ್ಕೆ. ಇವಾಗ ಸಾರಥಿ ಇದೆ, ಮತ್ತು ಈಗ ಸಹ ಆಮೇಲೆ ಇನ್ನು ಶ್ರೀರಾಮ, ಇವು ಆನೆಗಳೆಲ್ಲ ಸ್ವಲ್ಪ ಟ್ರೈನ್ಡ್ ಆಗ್ತಾಯಿದೆ.
ಹ್ಞೂ ಹಾಂ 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 ಹಾಂ
ಸ್ವಲ್ಪ ಧೈರ್ಯ ಬಂದರೆ ಚೆನ್ನಾಗಿ ಇನ್ನು ಮುಂದಕ್ಕೆ ಚೆನ್ನಾಗಿ ಮಾಡ್ಬೋದು.
ಅಲ್ಲಿ ಈಗೇನಾದ್ರು ಈಗ ಟ್ರೈನ್ ಮಾಡ್ತಾಯಿದ್ದೀರಾ ಅಂತ ಈಗ ತಯಾರಿ ಅದೇ ಇದಕ್ಕೆ ದಸರಾಗೆ?
ದಸರಾಗೆ ಅದೇ ಮಾಮೂಲು ಟ್ರೈನ್ ನಡೀತಾ ಇದೆ.
ಹಾಂ
ಅದು ಪ್ರಿಪೇರ್ ಅವರು ಸೆಲೆಕ್ಷನ್ ಮಾಡಿ ಎಲ್ಲ ರೆಡಿ ಅಂತ ತಗೊಂಬನ್ನಿ ಅಂತಂದರೆ
ಹಾಂ ಗೌರ್ಮೆಂಟಿಂದ ಬರ್ತಾರಾ ಇಲ್ಲ ಅರಮನೆಯಿಂದ ಯಾರು
ಅರಮನೆಯಿಂದ ಬರ್ತಾರೆ, ಗೌರ್ಮೆಂಟಿಂದನೂ ಬರ್ತಾರೆ. ಹ್ಞೂ, ಸೆಲೆಕ್ಷನ್ ಮಾಡಲಿಕ್ಕೆ
ಸೆಲೆಕ್ಷನ್ ಮಾಡೋದಕ್ಕೆ ಆನೆನ? ಈ ಸತಿ ಅಂಬಾರಿ ಯಾವ್ದು ಬರ್ಬೋದು ಆನೆ?
ಈ ಸಲ.
ಈಗ abhimanyu ರಿಟೈರ್ಡ್ ಆಯಿತು.
ಹಾಂ, ಈಗ ಈ ಸಲ abhimanyu ಬರುತ್ತೆ.
abhimanyu ಇಲ್ಲ ಅಂತ ಹೇಳಿದ್ರಲ್ಲ, ಈಗ ಹೋಗಿದ್ದೆ ಇದಕ್ಕೆ ಮತ್ತಿಗೋಡಲ್ಲಿ ಮಹೇಂದ್ರ ಅಂತ ಹೇಳ್ತಾಯಿದ್ರು.
ಯಾರು? ಹೌದಾ?
ಅದಕ್ಕೆ ನಿಮ್ಮ ಕಡೆ ಏನಾರು ಕೇಳೋಣ ಅಂತ ಹೇಳಿದೆ, ನಿಮ್ಮ ಪಕ್ಕ ಮಾಹಿತಿ ಇರುತ್ತಲ್ಲ.
ಇಲ್ಲ ಇಲ್ಲ, ಅದು ಮಹೇಂದ್ರ ಬಂದು ಇನ್ನೂ ವಯಸ್ಸಾಗಿಲ್ಲ, ಚಿಕ್ಕ ಮರಿ ಅದು.
ಹಾಂ,
ಇನ್ನು ಇದು abhimanyu ಇನ್ನೂ ಹೆಂಗಾಗಿದೆ, ಚೆನ್ನಾಗಿದೆ ಅದು.
abhimanyu ಏನೋ ಲಾಸ್ಟ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳಿದೆ ನಿಮ್ಮನ್ನ.
ಇಲ್ಲ ಇಲ್ಲ ಸರ್,
ಲಾಸ್ಟ್ ಇನ್ನೂ ಈ ವರ್ಷನೂ
ಹೇಳಿ.
<laughs>
ಹ್ಞೂ,
ಈ ವರ್ಷನೂ ಏನಾದ್ರೂ ಅವನೇ abhimanyu ನೇ ಬರ್ತಾನೆ ಅಂತ ನಿಮಗೆ ಗೆಸ್ಸು.
ಎಸ್ ಹೌದು.
ಹ್ಞೂ, ಓಕೆ. ಇನ್ನು ತಿರ್ಗಾ ಇನ್ಯಾವ್ದಾರ ಆನೆಗೆ ಕಾರ್ಯಾಚರಣೆ ಏನಾರು?
ಕಾರ್ಯಾಚರಣೆ ಸದ್ಯಕ್ಕೆ ನನಗೆ ತಿಳಿದ ಮಟ್ಟಿಗೆ ನನಗೆ ಗೊತ್ತಿರಂಗೆ ಎಲ್ಲೂ ಗೊತ್ತಿಲ್ಲ.
ಹಾಂ
ಇನ್ನು ಯಾವ್ದು ಹಿಡಿತಾರೆ ಅಂತ ಇನ್ನೂ ಇದು ಮಾಡಿಲ್ಲ.
ಹಾಂ
ಬೇರೆ ಕಡೆ ಏನಾದರೂ ಗಲಾಟೆ ಈ ಥರ ಮಾಮೂಲಾಗಿ ಗೊತ್ತಲ್ಲ, ಇವಾಗ ಕರಡಿ ಸೀಗೆ ಯಾವ ಥರ ಆಯಿತು ಅದೇ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರು ಗೌರ್ಮೆಂಟಿಂದ ಆರ್ಡ್ರ್ ತಗೊಂಡು ಮಾಡ್ತಾರೆ.
ಹಾಂ ಸ್ಟಾರ್ಟಿಂಗ್ ಇದೀಗ ನೀವು ಈಗ ಅದನ್ನ ಪಳಗ್ಸೋಕ್ಕೆ ಸ್ಟಾರ್ಟಿಂಗ್ ಏನಾದ್ರು ತೊಂದರೆ ಕೊಡ್ತಾ ಇದ್ದು ಆನೆ, ಕರಡಿ ಮತ್ತು ಸೀಗೆ?
ಹ್ಞೂ, ಕರಡಿ ಸೀಗೆ ಬಂದು ಸರ್ ಏನಂದ್ರೆ ವಿಷಯ, ಅವ್ರು ಯಾರು ಮಾಡ್ತಿರ್ತಾರೋ ಅವ್ರನ್ನ ಚೆನ್ನಾಗಿ ಕೇಳಿದ್ರೆ ಫುಲ್ ಡೀಟೇಲ್ಸ್ ಗೊತ್ತಾಗುತ್ತೆ. ಈಗ ನಂದು ಆನೆ ಬಂದು ಇನ್ನೊಬ್ರು ಹೇಳೋಕ್ಕಾಗಲ್ಲ ಏನಾಯಿತು ಅಲ್ಲಿ ಏನು ಅಂತ ಪರಿಸ್ಥಿತಿ.
ಹಾಂ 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 ಅದು ನೀವು ಸಾಕ್ತಾ ಇರೋದು, ನೀವು ಪಳಗಿಸ್ತಾ ಇರೋದು.
ನಾನೀಗ ನೋಡ್ಕೊಂಡ್ರೆ ಆನೆ ನಂದು ಏನು, ನಾನೇನು ಕಷ್ಟಪಟ್ಟಿದ್ದೀನಿ, ನಾನೇನು ಮಾಡಿದ್ದೀನಿ ಅಂತ ಹೇಳ್ಬೋದು.
ಹಾಂ ಓಕೆ. ಅಲ್ಲಿ ಅಂದರೆ ಅಲ್ಲಿಗೂ ನೀವು ಹೋಗಿ ಏನು ನೋಡೋದಿಲ್ಲ ಅಲ್ಲಿ?
ಅಲ್ಲಲ್ಲ, ಹೋಗಿ ನೋಡ್ಬೋದು ನೋಡ್ಬೋದು ಅಂದ್ರೆ ನಾವು ಅದನ್ನು ವೀಡಿಯೋ ತೊಗೊಂಡು ಅದು ಹೊರಗಡೆ ಬರೋಗಂಟ ವೀಡಿಯೋ ಎಲ್ಲ ಮಾಡಿ ಇದು ಮಾಡೋಂಗೆಲ್ಲ ಇಲ್ಲ.
ಹಾಂ ಹಾಂ
ಹ್ಞೂ, ಅದು ಏನಿದ್ರು ಇಲ್ಲಿ ಬಂದಮೇಲೆ ನೀವು ನೋಡೋದು ಕೇಳೋದು, ಆ ಮಾವುತ ಕಾವಡಿ ಅಂತ ಇರ್ತಾರಲ್ಲ ಅವ್ರ ಜೊತೆ ನೀವು ಮಾತಾಡ್ಕೋಬೇಕು.
ಮಾಡೋಂಗಿಲ್ಲ, ಹೌದು. ಅದ್ರ ಬಗ್ಗೆ ಕೇಳ್ಕೊಂಡು ಮಾತಾಡ್ಬೋದು. ಹಾಂ, ಅದು ಈಗ ಇತ್ತೀಚೆಗೆ ನಾನು ನೋಡ್ದಂಗೆ ಸ್ಟಾರ್ಟಿಂಗ್ ಅದು ಕ್ರಾಲ್ಗೆ ಹಾಕ್ಬೇಕಾದ್ರೆ ತುಂಬ ತೊಂದರೆ ಕೊಟ್ಟಿತ್ತು ಅಂತ ಹೇಳ್ತಾಯಿದ್ರು ಕರಡಿ ಆನೆನ.
ಕಿರಲಲ್ಲಿ ಸ್ಟಾರ್ಟಿಂಗ್ ಎಲ್ಲ ಆನೆಗಳು, ಪ್ರತಿಯೊಂದು ಆನೆಗಳು ನಾನು ಅವತ್ತು ಕಳ್ಸಲ್ಲ ಹೇಳ್ದಂಗೆ ತಂದು ಕಿರಲಲ್ಲಿ ಇಟ್ಟಾಗ ಸ್ವಲ್ಪ ರ್ಯಾಶ್ ಆಗಿರುತ್ತೆ.
ಹಾಂ ಹಾಂ ಹಾಂ, ವೈಲ್ಡ್ ಲೈಫಲ್ಲಿ ಬೆಳೆದಿರೋದು ಅದು.
ಯಾಕಂದರೆ ಅದು ಓಡಾಡ್ಕೊಂಡು ಇದ್ದಿದ್ದಲ್ಲ, ಸಡನ್ನಾಗಿ ಹಾಂ ವೈಲ್ಡ್ ಲೈಫಲ್ಲಿ ಓಡಾಡ್ಕೊಂಡಿರುತ್ತೆ ಫ್ರೀಯಾಗಿ.
ಹಾಂ,
ಇವಾಗ ತಂದು ಒಂದು ಸಡನ್ನಾಗಿ ಈ ಥರ ಆದಾಗ ಸ್ವಲ್ಪ ಬೋನಲ್ಲಿ ಹಾಕಿದಾಗ ಅದಕ್ಕೂ ಯೋ ಏನಪ್ಪ ಹಿಂಗಾಗ್ಬಿಡ್ತಲ್ಲ, ಆರಾಮಾಗಿದ್ದೆ ಅಂತ ಸ್ವಲ್ಪ ಮ ಮನ್ಸಲ್ಲಿ ಬೇಜಾರು ಇಕ್ಕಟ್ಟಾದಂಗೆ ಆಗುತ್ತೆ.
ಈ ಏನೋ ಇಕ್ಕಟ್ಟಾದಂಗೆ ಆಗುತ್ತೆ ಅದಕ್ಕೆ. ಇನ್ನು ತಿರ್ಗಾ ಈಗ ಹಾರಂಗಿಗೆ ಏನಾದರೂ ಇಲ್ಲಿಂದ ಆನೆ ಶಿಫ್ಟ್ ಆಗಿದೆಯಾ?
ಇಲ್ಲ, ಸದ್ಯಕ್ಕೆ ಯಾವುದೂ ಇಲ್ಲ. ಅದು ಫಸ್ಟ್ ಹೋಯ್ತಲ್ಲ ಟ್ರಿಪ್, ಅದು ಬಿಟ್ಟು ಇನ್ಯಾವುದು ಕಳಿಸಿಲ್ಲ.
ಇಲ್ಲಿ ಯಾವುದೂ ಇಲ್ಲ, ತಿರ್ಗಿ ಯಾವುದೂ ಹೋಗಿಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ
ಓಕೆ, ಅದು ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಏನೋ ಇದೆ ಹಾರಂಗಿ.
ಹೌದು, ಹದಿನೈದು ಹದಿನಾರು ಕಿಲೋಮೀಟ್ರ್ ಆಗ್ಬೋದು.
ಹ್ಞೂ ಹ್ಞೂ ಈಗ ಎಷ್ಟು ಗಂಟೆ ಗಂಟೆ ಇರುತ್ತೆ ಸರ್ ಈಗ?
ಹನ್ನೊಂದು ಗಂಟೆ, ಹನ್ನೊಂದುವರೆ.
ಹನ್ನೊಂದು ಗಂಟೆ, ಹನ್ನೊಂದುವರೆ ಲಾಸ್ಟು ತಿರ್ಗಾ.
ಹಾಂ, ಹನ್ನೊಂದು ಗಂಟೆಗೆ ಫೀಡು ಫೀಡ್ ಮಾಡ್ತೀವಿ, ಹನ್ನೊಂದುವರೆ ಕ್ಲೋಸ್ ಆಗುತ್ತೆ ಕ್ಯಾಂಪು.
ಹಾಂ ಹಾಂ ಇದು ಆದಮೇಲೆ ಫೀಡ್ ಆದಮೇಲೆ ಬಿಟ್ಬಿಡ್ತೀರಾ?
ಕಾಡಿಗೆ ಬಿಟ್ಬಿಡ್ತೀವಿ.
ಕಾಡು ಕಾಡಿಗೆ ಬಿಡ್ತೀರಾ?
ಹ್ಞೂ.
ತಿರ್ಗಾ ಅದನ್ನ ಹಿಡ್ಕೊಬರೋದು?
ಆಮೇಲೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಕ್ಯಾಂಪ್ ಓಪನ್ ಇದೆ, ನಾವು ಮೂರು ಗಂಟೆಗೆ ಅದನ್ನ ತೊಳೆದು ಮತ್ತೆ ತೊಗೊಬರ್ತೀವಿ.
ಹಾಂ, ಈಗ ಎಲ್ಲರೂ ಬೇರೆ ಕಡೆ ಹೊಂಟೋಗಿದ್ರೆ ಅದು ದೂರಕ್ಕೆ ಮೇವಕ್ಕೆ?
ದೂರಕ್ಕೆ ನಮ್ಗೆ ಗೊತ್ತಾಗುತ್ತೆ, ಅದು ಹೋಗಿರುತ್ತೆ. ಅದು ಈಗ ಚೈನ್ ಮಾರ್ಕ್ ಇರುತ್ತಲ್ಲ, ಈ ಚೈನ್ ಹೆಂಗಿದೆ ಹಂಗೆ ಬಿಟ್ಟಿರ್ತೀವಿ, ಆ ಚೈನ್ ಮಾರ್ಕಲ್ಲಿ ಹೋಗಿ ಕರ್ಕೊಂಬರ್ತೀವಿ.
ಹಾಂ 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 ಹಾಂ, ಇದೇ ದಾರಿಲಿ ಹೋಗಿರುತ್ತೆ ಅಂತ ಗೊತ್ತಾಗುತ್ತೆ.
ಹಾಂ, ಗೊತ್ತಾಗುತ್ತೆ. ಮತ್ತು ನಮ್ಮ ಆನೆಗಳದ್ದು ಕಾಲು, ಇವಾಗ ಈ ಆನೆ ಈ ಆನೆ ಈಗ ಯಾವ ಇಲ್ಲಿರೋ ಆನೆಗಳದ್ದು ಕಾಲುಗಳು ಬೇರೆ ಥರ ಇರುತ್ತೆ.
ಹಾಂ ಹಾಂ ಹಾಂ
ಉಗುರು ಸ್ವಲ್ಪ ಮಡಗಬೇಕಾದ್ರೆ ಈ ಥರ ಮಡಗಬೇಕಾದ್ರೆ ಬೇರೆ ಬೇರೆ ಥರ ಹಿಂಗೆ ಬರುತ್ತೆ.
ಹಾಂ, ಶಿಫ್ಟಿಂಗ್ ಅದು ಇದ್ರದ್ದು.
ಹಾಂ, ಆಗ ಗೊತ್ತಾಗ್ಬಿಡುತ್ತೆ ನಮಗೆ.
ಓಕೆ. ಹಾಂ ಹಾಂ ಹಾಂ,
ಆಮೇಲೆ ಅದು ಡಂಗ್ ಲದ್ದಿ ಅದರಲ್ಲೂ ಗೊತ್ತಾಗ್ಬಿಡುತ್ತೆ ಹಂಗೆ.
ಡಂಗ್ ಅಂದರೆ ಅದು? ಹಾಂ, ಓಕೆ. ಹಾಂ, ಅದು ಅದರಲ್ಲಿ ಲದ್ದಿಲ್ಲ, ಅದು ಹೆಂಗೆ ಕಂಡು ಹಿಡಿತೀರಾ?
ಲದ್ದಿ ಅಂದರೆ ಒಂದೊಂದು ಆನೆಗಳು ದಪ್ಪ ಹಾಕಿರುತ್ತೆ, ಸಣ್ಣ ಹಾಕಿರುತ್ತೆ, ಆ ಥರ.
ಹಾಂ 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 ಹ್ಞೂ ತಿರ್ಗಾ ಕರ್ಕೊಂಡು ಬಂದು ತಿರ್ಗಾ ತಿರ್ಗಿ ಏನಾದ್ರು ಫೀಡಿಂಗ್ ಸರ್ ಇದಕ್ಕೆ ಡೈಲಿ ಎಷ್ಟು ಬೇಕಾಗುತ್ತೆ ಆಹಾರ ಇದಕ್ಕೆಲ್ಲ?
ಡೈಲಿ ಬೆಳಿಗ್ಗೆ ಬಂದು ರಾಗಿ ಬಾಲ್ ಕೊಡ್ತೀವಿ ಒಂಬತ್ತರಿಂದ ಹತ್ತು ಗಂಟೆ ಗಂಟ.
ಹಾಂ, ಎಷ್ಟು ಕೆ ಜಿ ಕೊಡ್ತೀರಾ?
ಆಮೇಲೆ ಅದೊಂದು ಒಂದು ಬಾಲ್ ಐದು ಕೆ ಜಿ ಇರುತ್ತೆ, ಐದು ಬೈ ಐದು ಬಾಲ್ ಕೊಡ್ತೀವಿ.
ಐದು ಕೆ ಜಿ, ಐದು ಬಾಲು ಅಂದರೆ ಐವತ್ತು ಕೆ ಜಿ ಮಿನಿಮಮ್ಮ?
ಹ್ಞೂ
ಇಲ್ಲ, ಇದು ಐದು ಬಾಲ್ ಇಪ್ಪತ್ತೈದು ಕೆ ಜಿ.
ಹಾಂ ಹಾಂ ಐದು ಹಾಂ ಇಪ್ಪತ್ತೈದು ಕೆ ಜಿ.
ಇಪ್ಪತ್ತು ಗಣಿತದಲ್ಲಿ ವೀಕು.
ಹ್ಞೂ.
ಹಾಂ,
ಆಮೇಲೆ ಇದು ಭತ್ತ ಹುಲ್ಲು ಸೇರಿ ಒಂದು ಇಪ್ಪತ್ತು ಕೆ ಜಿ ಕೊಡ್ತೀವಿ ಹನ್ನೊಂದು ಹನ್ನೊಂದು ಗಂಟೆಗೆ.
ಟೋಟಲ್ ನಿಮ್ಮ ಕಡೆಯಿಂದ ಒಂದು ಹಾಂ
ಮತ್ತು ನಾಲ್ಕು ಗಂಟೆಗೆ ಒಂದು, ಅಲ್ಲ ಸಾರಿ ಐದು ಗಂಟೆಗೆ ಮತ್ತೆ ಭತ್ತ ಹುಲ್ಲು.
ಭತ್ತ ಹುಲ್ಲು.
ಹ್ಞೂ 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 ರಾತ್ರಿ ರಾತ್ರಿ ಕಾಡಿಗೆ ಬಿಡ್ತೀವಿ.
ರಾತ್ರಿ ಏನಿಲ್ಲ? ರಾತ್ರಿ ಕಾಡಿಗೆ ಕಾಡಿಗೆ ಬಿಟ್ಟಿರ್ತೀರಾ?
ಮತ್ತು ಕಟ್ಟ ಆನೆಗಳಿಗೆ ಸೊಪ್ಪು ಹಾಕ್ತೀವಿ.
ಕಟ್ಟಾನೆಗಳು ಅಂದರೆ ಸರ್ ಇದು?
ಕಟ್ ಅಂದರೆ ಸ್ವಲ್ಪ ಏನು ತುಂಬ ಚೆನ್ನಾಗಿರೋ ಆನೆಗಳು, ಸ್ವಲ್ಪ ವೀಕ್ ಇರೋವೆಲ್ಲ ಕಾಡಿಗೆ ಬಿಡ್ತೀವಿ.
ಹಾಂ ಹಾಂ ಹಾಂ, ಸ್ವಲ್ಪ ಅಲ್ಲಿ ಫುಡ್ ಚೆನ್ನಾಗಿ ತಿನ್ನಲಿ ಅಂತ.
ಸ್ವಲ್ಪ ಫುಡ್ಡು ಹಾಂ ಚೆನ್ನಾಗಿ ತಿನ್ನಲಿ ಅಂತ, ನ್ಯಾಚುರಲ್ ಫುಡ್ ಚೆನ್ನಾಗಿರುತ್ತಲ್ಲ ಹಾಗೆ.
ಹಾಂ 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 ಹಾಂ. ಇದು ಮತ್ತು ಈ ಆನೆಗಳಿಗೆ ಸರ್ ಬಾಲ ಕಟ್ಟಾಗಿರುತ್ತಲ್ಲ ಒಂದೊಂದು ಆನೆಗಳಿಗೆ, ಏನು ಕಾರಣ ಅದು?
ಅದು ಆನೆಗಳು ಒಂದೊಂದು ಕಚ್ಚಿರ್ತದೆ ಜಗಳ ಆಡಬೇಕಾದ್ರೆ, ಬ್ಯಾಕಲ್ಲಿ ಜಗಳ ಆಡಬೇಕಾದ್ರೆ ಕಚ್ಚಿಬಿಡುತ್ತೆ, ಆಗ ಕಟ್ಟಾಗ್ಬಿಡುತ್ತದೆ.
ಕಚ್ಚಿರುತ್ತೆ ಅಂದರೆ ಯಾವ ಥರ ಅದು? ಹಾಂ ಹಾಂ, ಕಟ್ಟಾಗಿರುತ್ತದು, ಅದೇ ಕಾರಣಕ್ಕೆ ಕಟ್ಟಾಗೋದು ಅದು.
ಹ್ಞೂ, ಕಟ್ಟಾಗೋದು ಹೌದು.
ಓಕೆ, thank you sir, ಇಷ್ಟೊತ್ತಿಗೆ ನಮಗೆ ಇಂಟ್ರ್ಯೂ ಕೊಟ್ಟಿದ್ದಕ್ಕೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ.
Welcome. ಹ್ಞೂ, ಓಕೆ ಸರ್, ಖಂಡಿತ
ಇನ್ನೊಂದು ಸತಿ ಯಾವಾಗಾರ ಬಂದಾಗ ಸಿಗೋಣ.
ಹಂಡ್ರೆಡ್ ಪರ್ಸೆಂಟ್ ಬನ್ನಿ sir.
ಹಾಂ, okay, thank you sir.
Okay, thank you.
ಬಂದಿದ್ದಕ್ಕೆ ಹೆಂಗೋ ಇಂಟ್ರ್ಯೂ ಕೊಟ್ಟಿದ್ದಾರೆ. ಶರತ್ ಅವ್ರು ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ, ಸಿಕ್ಕಿದ್ದಾರೆ. ಸ್ವಲ್ಪ ಮಾಹಿತಿ ಏನೋ ಕಲೆಕ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೋಡೋಣ ಮುಂದೆ ಇನ್ನೊಂದು ನನ್ನ ನೆಕ್ಸ್ಟ್ ಟಾರ್ಗೆಟ್ ಇರೋದೇ ಸಕ್ಕರೆ ಬೈಲು. ಸಕ್ಕರೆ ಬೈಲ್ಗೆ ಹೋಗಿ ಅಲ್ಲಿನ ಅಲ್ಲಿರುವ ಪರಿಸ್ಥಿತಿ, ಅಲ್ಲಿನ ಮಾಹಿತಿಗಳನ್ನ ತಿಳ್ಕೊಂಡು ನಿಮ್ಮ ವೀಡಿಯೋಗೆ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Bye bye, see you.